ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ BS Suresh ಅವರು, ಕ್ಷೇತ್ರದ ಜನಪ್ರಿಯ ಶಾಸಕಿ, ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯದ PM Usha ಯೋಜನೆ ಅಡಿಯಲ್ಲಿ ಹೆಣ್ಣು ಮಕ್ಕಳ ವಿದ್ಯಾರ್ಥಿ ನಿಲಯಕ್ಕೆ ಗುದ್ದಲಿ ಪೂಜೆ ಮಾಡಿರ್ತಕ್ಕಂಥದ್ದು ಮತ್ತು 2.5 ಕೋಟಿ ವೆಚ್ಚದಲ್ಲಿ ಒಂದು ಕಟ್ಟಡದ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮೊದಲನೆಯ ಕಾನೂನು ಕಾಲೇಜು ಯಾವುದಾದ್ರೂ ಆಗಿದ್ರೆ ಅದು ನಮ್ಮ ಕೋಲಾರದ ಕಾನೂನು ಕಾಲೇಜು, ಮೊದಲನೇ ಕಾನೂನು ಕಾಲೇಜು. ಬಹಳ ಹಿಂದೆ ಸುಮಾರು ಶ್ರೀನಿವಾಸ್ ಗೌಡರು ಇಲ್ಲಿ ಕ್ಷೇತ್ರದ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಅದು ಆದಂಥದ್ದು. ಆದರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಹಳಷ್ಟು ಅಭಿವೃದ್ಧಿಯ ವಿಚಾರದಲ್ಲಿ ಕುಂಟ್ತಾ ಹೋಗ್ತಿತ್ತು. ಇವತ್ತು ಜಿಲ್ಲಾ ಸಚಿವರ ಒಂದು ಸಹಕಾರದಿಂದ, ವಿಶೇಷವಾಗಿ ಕ್ಷೇತ್ರದ ಶಾಸಕರ ಒಂದು ಆಸಕ್ತಿಯಿಂದ ಸುಧಾಕರ್ ಸಾಹೇಬರನ್ನ ನಾವ್ಯಾರು ಕೂಡ ಪಕ್ಕದ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಅಂತ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಕೂಡ ನಮ್ಮ ಜಿಲ್ಲೆಯವರೇನೆ, ಅವಿಭಾಜ್ಯ ಜಿಲ್ಲೆಯವರು. ಬಹುಶಃ ಅವರ ಮೊದಲನೇ ಚುನಾವಣೆ ಫಲಿತಾಂಶ ಮತ ಎಣಿಕೆ ಆಗಿದ್ದು ಕೂಡ ಇದೇ ಕೋಲಾರದ ಸರ್ಕಾರಿ ಬಾಲಕರ ಕಾಲೇಜಿನಲ್ಲಿ ಅಲ್ವಾ ಸರ್? ಹಂಗಾಗಿ ಅದ್ರ ಜೊತೆಗೆ ಅವರ ತಾಯಿಯ ತವರೂರು ಕೂಡ ಇದೇ ತಾಲೂಕು ಕೂಡ, ಚೌಡದೇನಹಳ್ಳಿ. ಹಂಗಾಗಿ ಅವರು ನಮ್ಮ ಜಿಲ್ಲೆಯವರೇ ಕೂಡ. ಅವರು ಆಸಕ್ತಿ ತೆಗೆದುಕೊಂಡಿದ್ರಿಂದ ಇವೆಲ್ಲವೂ ಕೂಡ ಸುಮಾರು 103 ಕೋಟಿಯ ವೆಚ್ಚದ ಯೋಜನೆಗಳನ್ನ ಬರೀ ಉನ್ನತ ಶಿಕ್ಷಣ ವಿಭಾಗದಲ್ಲಿ, ಉನ್ನತ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಇವತ್ತು ಗುದ್ದಲಿ ಪೂಜೆ, ಶಂಕುಸ್ಥಾಪನೆ, ಉದ್ಘಾಟನೆ ಇವೆಲ್ಲವನ್ನು ಕೂಡ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಉನ್ನತ ಶಿಕ್ಷಣ ಸಚಿವರು, ಇದೆಲ್ಲರಾದಂಥವರು ಮತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಮಾನ್ಯ
ನಂಬರ್ 1 ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ 10,000ವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ 9902672589. ಕೋಲಾರ ಮತ್ತು Mulbagal. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.